ಕೊರಗ ಸಮುದಾಯದ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ನಡೆಯುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಯಶ್ಪಾಲ್ ಸುವರ್ಣ ಭೇಟಿ.
ಸಮುದಾಯದ ದೊಡ್ಡ ಕಾಲೋನಿ ಇತ್ತು, ಸುಮಾರು ನೂರ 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 ಇಪ್ಪತ್ತೈದು ಜನ ಅಲ್ಲಿ ವಾಸವಾಗಿದ್ದರು. ನಾನು ಶಾಸಕ ಮುಂಚೆ ನಗರಸಭಾ ಸದಸ್ಯರು ಸಂದರ್ಭದಲ್ಲಿ ಕೂಡ ಕಾಡುಬೆಟ್ಟು ನಿಮ್ಮ ಸಮುದಾಯದ ಕಾಲೋನಿಯಲ್ಲಿ ಹೋದ್ರೆ ಕೇಳಿದ್ರೆ ಹೇಳ್ತಾರೆ ಯಾವ ರೀತಿಯಲ್ಲಿ ನಮ್ಮಲ್ಲಿ ತಮ್ಮ ಅಂದ್ರೆ ಯಾವ ರೀತಿಯಲ್ಲಿ ಸಂಬಂಧ ಇಟ್ಕೊಂಡು ಅಂತ.
ಕೊರಗ ಅಭಿವೃದ್ಧಿ ಸಂಘಗಳ ಒಕ್ಕೂಟ ಕರ್ನಾಟಕ ಕೇರಳ ಇವರ ವತಿಯಿಂದ ಕೊರಗ ಸಮುದಾಯದ ಜನರ ಉದ್ಯೋಗ ಭರವಸೆ ಈಡೇರಿಕೆ ಹಾಗೂ ಕೃಷಿ ಭೂಮಿ ಹಕ್ಕುಪತ್ರ ಮಂಜೂರಾತಿ ಮಾಡುವಂತೆ ಒತ್ತಾಯಿಸಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಡೆಯುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಭೇಟಿ ನೀಡಿ ಸಮುದಾಯದ ಬೇಡಿಕೆಗಳ ಬಗ್ಗೆ ಮುಖಂಡರೊಂದಿಗೆ ಮಾತುಕತೆ ನಡೆಸಿದರು.
ಅದನ್ನು ಅಭಿವೃದ್ಧಿ ಆಗಿ ನಿಮಗೆ ಬರ್ಲಿಕ್ಕೆ ಆಗಲಿಲ್ಲ ಮೊನ್ನೆ, ನಾನು ಅಧಿವೇಶನ ನಿಮ್ಮ ಸಮಸ್ಯೆ ಅರ್ಥದಲ್ಲಿ ಬಂದಿದ್ದೇನೆ. ಒಂದು ವಿಚಾರ ಏನಂದ್ರೆ, ನಾನು ಶಾಸಕರಾಗಿ ಆಡಳಿತದಲ್ಲಿ ನಮ್ಮ ಪಕ್ಷ ಇಲ್ಲ. ಅದರಿಂದಾಗಿ ಯಾವುದೇ ರೀತಿಯಲ್ಲಾದ್ರೂ ನಾವು ಐದು ಜನ ಶಾಸಕರು ಸೇರಿಕೊಂಡು ತಮ್ಮ ಜೊತೆ ಇದ್ದು ತಮಗೆ ನ್ಯಾಯ ಕೊಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಯಶ್ಪಾಲ್ ಸುವರ್ಣ, ಕೊರಗ ಸಮುದಾಯದ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದು, ಬೇಡಿಕೆಗಳ ಈಡೇರಿಕೆ ಶಾಸಕನಾಗಿ ನನ್ನ ಕರ್ತವ್ಯವಾಗಿದ್ದು, ಈ ಬಗ್ಗೆ ಪ್ರಾಮಾಣಿಕ ಪ್ರಯತ್ನದ ಭರವಸೆ ನೀಡಿದರು.
ಯಾಕಂದ್ರೆ ನಮ್ಮದೇ ಸರ್ಕಾರ ಇರ್ತಿದ್ರೆ ನಾನು ನಿಮಗೆ ನಿಮಗೆ ಪ್ರಾಮಿಸ್ ಮಾಡ್ತಿದ್ದೆ, ಫೋನ್ ಮಾಡಿ ಹೀಗೆ ಹೀಗೆ ಮಾಡುವಂತ. ಅದೇ ನಮ್ಮ ಸರ್ಕಾರ ಇವತ್ತಿಲ್ಲ. ಆದ್ರೆ ಜನರ ಪರವಾಗಿ ನಿಲ್ಬೇಕಾದ್ರೆ ನಮ್ಮ ಆದ್ಯ ಕರ್ತವ್ಯ. ಅದರಿಂದಾಗಿ ಸರ್ಕಾರದ ಗಮನಕ್ಕೆ, ಸರ್ಕಾರದ ಕಿವಿ ಹಿಂಡುವಂತ ಕೆಲಸ ನಾನು ಮಾಡ್ತೇನೆ.
ಈಗಾಗಲೇ ಕೊರಗ ಸಮುದಾಯದ
ಅದೇ ರೀತಿ
ಈಗಾಗ್ಲೇ ಒಂದು ಅವಕಾಶ ಇದೆ.
ಪ್ರತಿಭಟನೆಯ ಬಗ್ಗೆ ಸ್ಪೀಕರ್ ಯುಟಿ ಖಾದರ್ ಅವರ ಮೂಲಕ ಸರ್ಕಾರದ ಗಮನಕ್ಕೆ ತಂದಿದ್ದು, ಮೊನ್ನೆ ನಡೆದ ವಿಧಾನಸಭೆ
ಯಾಕಂತ ಹೇಳಿದ್ರೆ ಇದು ರಾಷ್ಟ್ರಪತಿ ಕೊಟ್ಟಿರುವಂತ ಭರವಸೆ, ರಾಷ್ಟ್ರಪತಿಯವರು ಅರ್ಜೆಂಟೇಶನ್ ಕೊಟ್ಟಿದ್ದಾರೆ.
ಇನ್ನೊಂದು ಏನಾಯ್ತು ಅಂತ ಹೇಳಿ, ಇಲ್ಲಿ ಫ್ರೈಡೇಗೆ ಗುರುವಾರಗೆ ನಮ್ಮ ಸೆಷನ್ ಮಾರ್ಕ್ ಆಗಿತ್ತು.
ಅಧಿವೇಶನದಲ್ಲಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಮುಂದಾಗಿದ್ದರೂ ಕಲಾಪವನ್ನು ಗುರುವಾರ ಮೊಟಕುಗೊಳಿಸಿದ ಪರಿಣಾಮ ಸದನದಲ್ಲಿ ಚರ್ಚಿಸಲು ಸಾಧ್ಯವಾಗಿಲ್ಲ.
ಗುರುವಾರ ಏನಾಯ್ತು ಅಂತ ಹೇಳಿದ್ರೆ, ಆ ವಾಲ್ಮೀಕಿ ನಿಗಮ ಮತ್ತು ಮೂಡ ಹಗರಣದಲ್ಲಿ ಪ್ರಾಪರ್ ನಿಮಗೆ
ಸೋಮವಾರ ಸಮುದಾಯದ ಪ್ರಮುಖರೊಂದಿಗೆ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ಚರ್ಚೆ ನಡೆಸಿ ಅತಿ ಶೀಘ್ರದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಎಲ್ಲಾ ಶಾಸಕರು ಜೊತೆಗೂಡಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸುವುದಾಗಿ ತಿಳಿಸಿದರು.
ಅದು ಮಾರ್ಕ್ ಆದದ್ದು ಅಧಿವೇಶನ ಸಿಕ್ಕಿತ್ತು. ಆದ್ರೆ ಅರ್ಜನ ಆಯ್ತು. ಅರ್ಜನ ಆದಿದ್ರೆ ನಮಗೆ ಶುಕ್ರವಾರ ಸಿಕ್ಕಿ. ಶುಕ್ರವಾರ ಏನ್ ಮಾಡೋದು ಅಂತ ಹೇಳಿದ್ರೆ, ಈ ಜಗಳ ಜಾಸ್ತಿ ಆಗ್ತದೆ ಅಂತ ಹೇಳಿ ಅವರು ಕ್ಲೋಸ್ ಮಾಡಿಬಿಟ್ರು. ಈಗ ನಾವೀಗ ಮತ್ತೆ ಬಂದು ಆಲಯಕ್ಕೆ ಉತ್ತರ ಕೊಟ್ಟು ಹೋಗ್ಬೋದು, ನಾವು ಆ ರೀತಿ ಕೊಡ್ಬೋದು.
ಹ್ಮ್
ಯಾಕೆ ನಾಳೆ ನಿಮ್ಮ ಮುಖ ನೋಡಬೇಕು.
ಹ್ಮ್
ನಮ್ದೇ ಸರ್ಕಾರ ಇರ್ತಿದ್ರೆ ನಾನು ಖಂಡಿತವಾಗಿ ಹೇಳ್ತೇನೆ, ನಾನು ನಾಳೆ ಕೂತು ಮಾತಾಡ್ತೇನೆ ಅಂತ, ನಾಳೆ ಸರಿ ಮಾಡ್ತೇನೆ. ಅದರಿಂದ ಏನಾಗ್ತದೆ ಈಗ, ಏನ್ ಹೇಳ್ತಾರೆ, ಈಗ ಕಣ್ಣು ಕಾಣದ ಸರ್ಕಾರದ ರೀತಿಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಇಲ್ಲಿ ಸರ್ಕಾರ ಇರುವಾಗ ನಮಗೆ ಮಾಡ್ಲಿಕ್ಕೆ ಭಾರಿ ಸುಲಭ ಇತ್ತು. ನಮ್ಮದೇ ಸರ್ಕಾರ ಇರುವಾಗ ನಮ್ಮ ಜನಪ್ರತಿನಿಧಿ ಹೇಳಿದಾಗ ಮಾಡ್ಲಿಕ್ಕೆ ಸುಲಭ ಇತ್ತು.
ಹ್ಮ್ ಹ್ಮ್
ಸಂದರ್ಭದಲ್ಲಿ ಇದು ಏಕೆ ಆಗ್ಲಿಲ್ಲ, ಯಾಕೆ ನಿಮ್ಮ ನಿರ್ಲಕ್ಷ್ಯ ಮಾಡಿದ್ರೆ ಎಂಬುದೊಂದು ಈಗ ಇದೊಂದು ಪ್ರಶ್ನೆಯಾಗಿ ಉಳಿದಿದೆ.
ಹ್ಮ್ ಹ್ಮ್
ಅದರಲ್ಲಿ ನಾಳೆ ಸೋಮವಾರ ದಿನ ಡಿ ಸಿ ಅವರಿಗೆ ಬಂದು ನಿಮ್ಮನ್ನು ಯಾರು ಕರ್ಕೊಂಡೋಗಿ ಭೇಟಿ ಆಗ್ತೇನೆ.
ಹ್ಮ್
ಅಂದ್ರೆ ಸೆಂಟ್ರಲ್ ಸ್ಟೇಟ್ ಯಾರೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ತಕ್ಷಣ ಬರುವ ವಾರದಲ್ಲಿ, ಯಾಕಂದ್ರೆ ಈಗ ತಕ್ಷಣ ಈಗ ಅಧಿಕಾರಿಗೆಲ್ಲ ಕೆಲವು ಟ್ರಾನ್ಸ್ಫರ್ಸ್ ಎಲ್ಲ ಆಗ್ತಾ ಉಂಟು.
ಹ್ಮ್ ಹ್ಮ್
ಅಷ್ಟರಲ್ಲಿ ಒಂದು ವಾರದ ಒಳಗೆ ತಮ್ಮನ್ನು ಕರ್ಕೊಂಡು ಹೋಗಿ ನಿಮಗೆ ಪರಿಹಾರ ಕಂಡು ಹುಡುಕುವಂತ ಕೆಲಸ ಮಾಡ್ತಾರೆ.
ಹ್ಮ್ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈಗ ನಮ್ಮ ಬುಡಕಟ್ಟು ಕಲ್ಯಾಣದ ಸಚಿವ ಖಾತೆ ಕೂಡ ನಮ್ಮ ಮುಖ್ಯಮಂತ್ರಿ ಅವರ ಅಲ್ಲೇ ಇದೆ.
ಅದೇ ಅಲ್ಲಿ ಏನಾಗಿದೆ ಅಂದ್ರೆ ನಾಗೇಂದ್ರ ಹತ್ರ ಇತ್ತು, ಈಗ ಅದು ಅದು ಮೊನ್ನೆದೆಲ್ಲ ನಿಗಮದ ಪ್ರಾಬ್ಲಮ್ ಇಂದ ಇದಾಗಿದೆ.
ಹಾಗಾಗಿ ಹಾಗಾಗಿ ಹಾ ಹ್ಮ್ ಹ್ಮ್ ಹ್ಮ್
ಈಗ ಇವತ್ತು ಸಾರಿ ಸೋಮವಾರ ರಜನೀಶ್ ಗೋಯಲ್ ಸೆಕ್ರೆಟರಿ ಚೇಂಜ್ ಆಗ್ತಿದ್ದಾರೆ.
ಹಾಗಾಗಿ ಅವರಿಗೆ
ನಂತರ ಯಾರೆಲ್ಲ ಕಡೆ ಈಗ ಟ್ರಾನ್ಸ್ಫರ್ ಕ್ಯಾಂಪ್, ಈಗ ಯಾರ ಅಧಿಕಾರಿಗಳು ಯಾರು ಬರ್ತಾರೋ ಗೊತ್ತಿಲ್ಲ.
ಹ್ಮ್
ಎರಡು ಮೂರು ತಾರೀಕು ಒಳಗೆ ಗೊತ್ತಾಗ್ತದೆ. ತಕ್ಷಣ ನಿಮಗೆ ತಿಳಿಸ್ತೇನೆ, ನಿಮ್ಮನ್ನು ಕರ್ಕೊಂಡು ನಾನು
ಹ್ಮ್ ಖಂಡಿತ ಸರ್. ಆದ್ರೆ ನಮ್ಗೇನಂತ ಹೇಳಿ ಹೇಳಿದ್ರೆ, ಆ, ನಿಮ್ಮ ಮಾತಿಗೆ ನಾವು ಗೌರವ ಕೊಡ್ತೇವೆ. ಈಗ ನೀವೇ ಹೇಳಿದ್ರಿ ನಮ್ಮ ಸರ್ಕಾರ ಇಲ್ಲ, ಬೇರೆ ಸರ್ಕಾರ ಇಲ್ಲ. ಹಾಗಾಗಿ ನೀವು ನಿಮ್ಗೆ ನೀವು ಕಾನೂನಾತ್ಮಕವಾಗಿ ನಿಮ್ಗೆ ಅವಕಾಶನೇ ಇದೆ. ನೀವು ಅದು ಅಧಿವೇಶನ ಇರ್ಲಿ, ಅಧಿವೇಶನ ಇಲ್ಲದೆ ಇರ್ಲಿ.
ಬರ್ತೇವೆ. ಅಲ್ಲ, ನಿಮ್ಮನ್ನು ಕರ್ಕೊಂಡು ಅಂತ ಹೇಳಿದಲ್ಲ
ಅಲ್ಲಲ್ಲ, ಕರೆಕ್ಟ್ ಸರ್, ನೀವು ಕರೆಕ್ಟ್. ನೀವು ನಮ್ಮನ್ನ ಕರ್ಕೊಂಡು ಹೋದ್ರು ಕೂಡ ನಮ್ಮ ಇವರು ಇಲ್ಲೇ ಇರ್ತಾರೆ. ಯಾಕಂತ ಹೇಳಿದ್ರೆ ಒಂದು ಆದೇಶ ಪತ್ರ ನಮ್ಮ ಕೈಗೆ ಬರ್ಬೇಕು.
ನಾವು ಸರ್ ಅಲ್ಲಿ ನೋಡಿ, ಹೋರಾಟ ಅಂತ ಏನು ಹೇಳಿದ ನಂತರ ಒಬ್ಬ ಜನಪ್ರತಿನಿಧಿಯಾಗಿದ್ದುಕೊಂಡು ಆ ಸಂಬಂಧಪಟ್ಟ ವ್ಯಕ್ತಿಗೆ ನ್ಯಾಯ ಕೊಡಬೇಕಾದದ್ದು ಕರ್ತವ್ಯ.
ಹೌದು, ಖಂಡಿತ ಸರ್, ಹೌದು,
ನಾಳೆ ಆ ಅಗತ್ಯ ಬಿದ್ದರೆ ನಾನು ನಿಮ್ಮೊಟ್ಟಿಗೆ ಕುತ್ಕೊಳ್ಳೋಕೆ ನಾನು ರೆಡಿ ಇದ್ದೇನೆ.
ಖಂಡಿತ ಕೂತ್ಕೊಳ್ಬೇಕು ಸರ್.
ಯಾಕೆಂದ್ರೆ ನನ್ನ ಮತದಾರರಿಗೆ ನಾನು ನ್ಯಾಯ ಕೊಡಬೇಕಾಗ್ತದೆ ಅಷ್ಟೇ.
ಹೌದು, ಖಂಡಿತ ಸರ್, ಅದೇ.
ಅಲ್ಲಿ ಒಂದು ಹಂತದಲ್ಲಿ ಈಗ ಏನಾಗಿದೆ, ನೇರವಾಗಿ ನಾವು ಪ್ರತಿಭಟನೆ ಕುತ್ಕೊಂಡು ನಾನು ಕುತ್ಕೊಳ್ಳೋದಕ್ಕಿಂತ ಸಂಬಂಧಪಟ್ಟವರ ಗಮನಕ್ಕೆ ತಂದು ಇದನ್ನು ಸರಿ ಮಾಡಿ ಅಂತ ಹೇಳಿ, ಒಂದು ವೇಳೆ ಅದನ್ನು ಮೀರಿ ಹೋಯ್ತು ಅಂತ ಹೇಳಿ ಮತ್ತೆ ನಾನು ನಿಮ್ಮೊಟ್ಟಿಗೆ ಸೇರಿಕೊಂಡು ಯಾವ ರೀತಿ ಅದಕ್ಕೆ ಉತ್ತರ ಕೊಡ್ಬೇಕು ಆ ರೀತಿ ಉತ್ತರ ಕೊಡೋದು.
ಹ್ಮ್ ಹ್ಮ್ ಸ- ಈಗ ನಮ್ಮ ಸಚಿವರು ಕೂಡ ನೋಡಿ, ಇಷ್ಟು ನಮ್ಮ ಜಿಲ್ಲೆಯ ಒಂದು ಇದು, ನಾವು ಈ ತರ ಆರು ದಿನಗಳಿಂದ ನೋಡಿ ಇಲ್ಲೇ ಅದಕ್ಕೆ ಆ ಗಾಳಿ ಮಳೆ ಬಂದ್ಕೊಂಡು.
ಈಗ ನಾವೇನಾಗೋದಿಲ್ಲ ಅಲ್ಲ, ಒಂದು ನಿಮಿಷ, ನಾನು ಆ, ಸಚಿವರ ಬಗ್ಗೆ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ನಾನು ರಾಜಕೀಯ ಮಾಡಿದೆ ಅಂತ ಆಗ್ತದೆ. ಯಾಕೆ ನಾನು ಅದರ ಬಗ್ಗೆ ಮಾತಾಡುದಿಲ್ಲ.
ಅಲ್ಲ ಸರ್, ಅದಕ್ಕೆಲ್ಲ ನಾನು ಹೇಳಿರೋದು.
ಆದ್ರೆ ನಿಮ್ ಜೊತೆ ನಾನು ಸಂಪೂರ್ಣವಾಗಿದ್ದೇನೆ.
ಆಯ್ತು ಸರ್,
ಸೋಮವಾರ ಡಿ ಸಿ ಅವರ ಹತ್ರ ಮಾತಾಡಿ ಬೆಂಗಳೂರಿನ ಬಗ್ಗೆ ನಾನು ಮಾತಾಡಿ ನಿಮಗೆ ನ್ಯಾಯ ಕೊಡು.
ಆ ಓಕೆ ಓಕೆ ಸರ್, ಆಯ್ತು, ಓಕೆ.
ಓಕೆ.
ಆಯ್ತು ಸರ್, ನಾವು ಬೆಂಗಳೂರಿಂದ ವಾಪಸ್ ಬರುವವರೆಗೆ ಇಲ್ಲಿ ಸ್ಟ್ರೈಕ್ ನಡೀತಾ ಇರ್ತದೆ.
ಈಗ ನೀವು ಬೇಸರ.
ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.